S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಗೊತ್ತಿದ್ದಂಗೆ ಎಲ್ಲ ಇದರಲ್ಲೂ ಲೈವ್ ಬಂತು. ನನಗೆ ಬೇಕಾಗಿದ್ದು ಡಿಪೋ ಮೇನ್, ಸಾರಿ ಬಸ್ಸು, ಏನು bus stand, high tech bus ನಿಲ್ದಾಣ ಏಪ್ರಿಲ್ ಒಳಗೆ ಅಪ್ರೂವಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜಾಗವನ್ನು ಕೊಡಲಿಕ್ಕೆ ನಾನು ಕೇಳಿದ್ದಾರೆ. ಅದನ್ನು ಈಗಾಗಲೇ ನಾನು ಜನವರಿ ಎರಡನೇ ತಾರೀಕು ಮೂರನೇ ತಾರೀಕು ನಮ್ಮ K S R T C minister meeting ಕರೆದವ್ರೆ, ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಇದಾದಲೇ ನಂಗಲಿ ಪಟ್ಟಣ ಪಂಚಾಯತಿ ಮಾಡಲಿಕ್ಕೆ ಪ್ರಪೋಸ್ನ ಕಳಿಸಿದ್ದೀನಿ. ಸೊ ಹಂಡ್ರೆಡ್ ಪರ್ಸೆಂಟ್ ಅದು ಡಿ ಸಿ ಮಾಜರ್ ಮಾಡಿ ಅದನ್ನು ರಿಪೋರ್ಟು ಹದಿನೈದು ಸಾವಿರ ಒಳಪಟ್ಟಿರಬೇಕು ಜನಾಭವ, ಇಲ್ಲಾಂತಂದರೆ ಅಕ್ಕಪಕ್ಕ ಹಳ್ಳಿಲೆಲ್ಲ ಸೇರಿಸ್ಕೊಂಡು ಹದಿನೈದು ಸಾವಿರ ಜನ ಹದಿನೈದು ಸಾವಿರ ಜನ ಮಾಡಿ ಪಟ್ಟಣ ಪಂಚಾಯತಿ ಮಾಡಲಿಕ್ಕೆ ಗೌರ್ಮೆಂಟ್ ಅಪ್ರೂವಲ್ ಕೊಟ್ಟಿದೆ. ಸೊ ಇದಾದಮೇಲೆ ಸಾಕಷ್ಟು ವಿಚಾರಗಳು ತಮಗೆ ಗೊತ್ತಿದೆ. ನಮ್ಮ ಮೈನಾರಿಟಿ ಬಗ್ಗೆ ಇಷ್ಟು ಸಾವಿರ ಜನ ಇದ್ರೂ ಕೂಡ ಮೈನಾರಿಟಿ ಬಗ್ಗೆ ನಾನು ಇದು ಮಾಡಿದ್ದು, ಅನುದಾನ ಬಗ್ಗೆ ಮಾತಾಡಿದ್ದು, ಅನುದಾನ ಕೂಡ ಘೋಷಣೆ ಮಾಡಿದ್ದಾರೆ, ಮೈನಾರಿಟಿದು ಘೋಷಣೆ ಮಾಡಿದ್ದಾರೆ, ಡಿಪೋನು ಘೋಷಣೆ ಮಾಡಿದ್ದಾರೆ, ಮತ್ತು ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೂ ಇದು ಮಾಡಿದ್ದಾರೆ. ಅದಾದ ನಂತರ ಮೇಲೆ ರೆವಿನ್ಯೂ ಆಫೀಸ್ನ ಕಟ್ಟಲಿಕ್ಕೆ ಶಿವಬರೇಗೌಡ ಹೇಳಿದ್ದಾರೆ. ಫಸ್ಟ್ ಆದ್ಯತೆ ನಿಂದೆ ತಗೊಂಡಿದ್ದೀನಿ, ಎಲ್ಲೆಲ್ಲಿ ಇಲ್ಲ ಆ ತಾಲೂಕಲ್ಲಿ ಪಟ್ಟು ಕಟ್ಟು ಫಸ್ಟ್ ಲಿಸ್ಟಲ್ಲಿ ನಿಂದು ತಗೊಂತ ಹೇಳಿದ್ದೇನೆ. ಅದಾದಮೇಲೆ ಮುಳಬಾಗಲು ಟೌನ್ ಹಾಸ್ಪಿಟ್ಲ್ ಕೂಡ ಡೆಮಾಲಿಷ್ ಮಾಡಿ ಹೊಸ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ ಕೂಡ ನೆಕ್ಸ್ಟ್ ಇಯರ್ಗೆ ಪರ್ಮಿಷನ್ ಕೇಳಿದ್ದೀನಿ, ಅದು ಕೂಡ ಅನುಮೋದನೆ ಕೊಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ಏನು ನೆಕ್ಸ್ಟ್ ಕ್ರೀಡಾಂಗಣ, ನಮ್ಮ ಹುಡುಗರು ಬೇಕಾಗಿರ್ತಕ್ಕಂಥ ಕ್ರೀಡಾಂಗಣವನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ಕೂಡ ನಾನು ಅನುಮೋದನೆ ಕೇಳಿದ್ದೀನಿ, ಅದನ್ನು ಅಪ್ರೂವಲ್ ಕೊಟ್ಟಿದ್ದಾರೆ. ಫೈನಾನ್ಸ್ ಅಪ್ರೂವಲ್ ತಕ್ಕಂಗೆ ನೆಕ್ಸ್ಟ್ ಏನು ಬಜೆಟಲ್ಲಿ ಖಂಡಿತವಾಗ್ಲೂ ಸೇರಿಸ್ಕೊಂತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಒಂದು ವೇಳೆ ಏನೋ ನಾನು ಆಗಿರ್ತಕ್ಕಂಥ ಮಾತುಗಳು ಮತ್ತು ಕೇಳಿರ್ತಕ್ಕಂಥ ಇವಿ ಸೇರಿಸ್ಕೊಂತಿದ್ರೆ ಸೊ ನನ್ನ ಹೋರಾಟ ಮತ್ತೆ ಮೇಗೆ ಸೆಷನಲ್ಲಿ ದೊಡ್ಡದು ಆರ್ಭಟಕ್ಕೆ ಇರುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಅದು ಕೊಟ್ಟೆ ಕೊಡ್ತಾ ನಂಬಿಕೆ ಕೂಡ ನನಗಿದೆ. ಒಬ್ಬ ಶಾಸಕನಾಗಿ ಏನು ನೀವು ಇಷ್ಟು ಸಾವಿರ ಜನ ನಂಬಿಕೆ ಇಟ್ಟು ನನ್ನ ಕಳಿಸ್ಕೊಟ್ಟಿದ್ರೆ ಖಂಡಿತವಾಗ್ಲೂ ನಿಮಗೆ ಧಕ್ಕೆ ಬರದಂತೆ ಒಬ್ಬ ಶಾಸಕನಾಗಿ ನಾನೆಲ್ಲವನ್ನೂ ಮಾಹಿತಿ ತಗೊಂಡು ನಾನು ಸೆಷನ್ ಕೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಅದು ಕೊಟ್ಟೇ ಕೊಡ್ತಾರೆ ಕಾಂಗ್ರೆಸ್ ಸರ್ಕಾರ ನಂಬಿಕೆ ನನಗಿದೆ. ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ, ಬಹುಶಃ ನನ್ನ ಹಕ್ಕು ನಾನು ಕೇಳಿದ್ದೀನಿ, ಖಂಡಿತವಾಗ್ಲೂ ಕೊಡ್ತಾನೋ ನಂಬಿಕೆ ನನಗಿದೆ ಅಂತ ಇಷ್ಟಪಡ್ತೀನಿ.
ಸರ್, ಮುರುಡೇಶ್ವರ ಘಟನೆ ಬಗ್ಗೆ ದೇಶದಲ್ಲಿ ಮಾತಾಡಿದ್ರು. ಯಾರಿಗೆ ಇದನ್ನ ಯಾರು ತಪ್ಪು ಅಂತ ನೀವು ಅದನ್ನ?
ಈಗ ನಾನು ಸ್ಪೀಕರೇ ನೇರವಾಗಿ ನಮ್ಮ ಸದಸ್ಯರು ಮಾತಾಡ್ತಾ ಇರೋದು ಕರೆಕ್ಟಾಗಿದೆ ಅಂತ ಕೂಡ ಸ್ಪೀಕರ್ ನಂಗೆ ಸಪೋರ್ಟ್ ಮಾಡಿದ್ರು. ಎಲ್ಲ ಮಾಸ್ಟರ್ಗಳನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿಬಿಟ್ಟು ನೀವು ಅವ್ರನ್ನ ಡಿಸ್ಮಿಸ್ ಮಾಡೋದು, ಅದು ಸಸ್ಪೆಂಡ್ ಮಾಡೋದು ಅದು ಸರಿ ಇಲ್ಲ ಅಂತ ಕಾಣಿಸ್ತು. ಈಗಾಗಲೇ ಜೆ ಡಿ ಮತ್ತು ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಮಾತಾಡಿದೆ. ವಿತಿನ್ ವೀಕಲ್ಲಿ ಕೂಡ ಏನು ಅವ್ರೇನು ಸಸ್ಪೆಂಡ್ ಆಗಿದ್ದಾರೆ, ಅವ್ರು ರಿವೋಕ್ ಮಾಡಿ ಕೆಲಸ ಮಾಡ್ಕೊಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ಸೊ ಅವ್ರಿಗೆ ಅವ್ರ ಬದಲಾಗಿ ಬೇರೆಯವ್ರನ್ನ ನಾನು ಇನ್ಚಾರ್ಜ್ ಹಾಕಿದ್ದೀನಿ, ಅದನ್ನು ಕೂಡ ನಾನು ಮಾತಾಡಿದ್ದೀನಿ. ಇವತ್ತು ಪ್ರವಾಸೋದ್ಯಮ ಒಂದು ಏನು ಇವತ್ತು ನೆಗ್ಲಿಜೆನ್ಸಿಯಿಂದ ಮಕ್ಕಳು ಹಾಳಾಗ್ಲಿಕ್ಕೆ, ನಮ್ಮ ಮಕ್ಕಳು ಕಳ್ಕೊಳ್ಳೋಕ್ಕೆ ನೇರವನ್ನು ಹೇಳಿದ್ದೀನಿ. ವಿತ್ ಅವರಿಗೆ ಪ್ರೂಫ್ ಕೂಡ ಕೊಟ್ಟಿದ್ದೀನಿ ನಾನು. ಅವತ್ತೊಂದು ದಿವಸ ಮಕ್ಕಳು ನೀರಿಗಿಳಿದಾಗ ಅಲ್ಲಿ ಯಾರೂ ಲೈಫ್ ಗಾರ್ಡ್ ಇರಲಿಲ್ಲ, ಸೊ ಗಾರ್ಡ್ಸ್ ಇರಲಿಲ್ಲ. ಸೊ ಮೀನುಗಾರರು ತಂದು ಮೇಲೆ ಹಾಕಿರ್ತಕ್ಕಂಥದ್ದು. ಇಂಥ ದುರ್ಘಟನೆ ಕರ್ನಾಟಕ ರಾಜ್ಯದಲ್ಲಿ ಬರಬಾರ್ದು ಅಂತ ನಾನು ಕೇಳ್ಕೊಂತೇನೆ. ಇದು ಆ ಸಮುದ್ರ ಉತ್ತರ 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 ಕನ್ನಡ ಸಮುದ್ರ ಬಂದು ಸೀಸ ಅಂತ, ಗರಗಸ ಅಂತ, ನೋಡ್ಲಿಕ್ಕೆ ಸಮುದ್ರ ಥರ ಕಾಣಿಸುತ್ತೆ, ಬಟ್ ಡೀಪ್ ಇದೆ. ಬಟ್ ಪ್ರವಾಸೋದ್ಯಮ ಯಾವ ಮಟ್ಟಕ್ಕೆ ಡಲ್ ಇದೆ ಅಂತಂದರೆ ಅಲ್ಲಿರ್ತಕ್ಕಂಥ ಲೋಕಲ್ ವೈಸ್ ಬದುಕಲಿಕ್ಕೆ, ಅಂಗಡಿಗಳು ಬದುಕಲಿಕ್ಕೆ ಅಲ್ಲಿರ್ತಕ್ಕಂಥ ಕುತಂತ್ರಿ ಮಾಡಿರ್ತಕ್ಕಂಥ ಇದು ಹೊಣೆ ಅಂತ ಗೊತ್ತಾಗಿದೆ. ಅದು ಪ್ರವಾಸೋದ್ಯಮ ನಾವು ಮುಂದಿನ ದಿವಸ ಎಚ್ಚೆತ್ಕೊಂತೀವಿ, ಈ ಘಟನೆ ಆಗದೆ ನಾವು ಕಾಪಾಡ್ಕೊಂತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಆಗಿರ್ತಕ್ಕಂಥ ಕೆಲವು ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಬೋರ್ಡ್ ಹಾಕ್ತೀವಿ ಅಂತ ಕೂಡ ಹೇಳಿದ್ದಾರೆ. ಗಾರ್ಡ್ಸು ಮತ್ತು ಬೋಟ್ ಹಿಡಿ ಇಡ್ತೀವಿ ಅಂತ ಕೂಡ ಕರೆದು ಮಾತಾಡಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಮಕ್ಳಿಗಾದಂಗೆ ಇನ್ಯಾವ ಮಕ್ಕಳು ಕರ್ನಾಟಕದಲ್ಲಿ ಆಗೋದು ಬೇಡ ಅಂತ ನಾನು ಸೆಷನ್ ಮಾತಾಡಿದ್ದೀನಿ. ಖಂಡಿತವಾಗ್ಲೂ ಸರ್ಕಾರ ಕ್ಷಮೆ ಕೇಳಿದೆ. ಸೊ ಮುಂದಿನ ದಿವಸ ಈಗಾಗಲೇ ನಿಲ್ಲಿಸಿದ್ದಾರೆ, ಈಗಾಗಲೇ ನಿಲ್ಲಿಸಿದ್ದಾರೆ. ಅದನ್ನು ಮುಂದೆ ಎಚ್ಚೆತ್ಕೊಂಡು ನಾವು ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ವಿಶೇಷವಾಗಿ ಕೊನೆಯ ದಿನ ಅಧಿವೇಶನದಲ್ಲಿ ಒಂದು ನೋಡ್ದಂಗೆ ಸಿ ಟಿ ರವಿ ಮತ್ತೆ ಇದ್ರ ಬಗ್ಗೆ ಒಂದು ಘಟನೆಗಳಾಯಿತು, ಅದ್ರ ಬಗ್ಗೆ ತಾವು
ಅದು ಕೌನ್ಸಿಲಿಂಗ್ ಆಗಿರ್ತಕ್ಕಂಥ ಲವ್ ಲೋವರ್ಸಲ್ಲಿ ಆಗಿರ್ತಕ್ಕಂಥ ವಿಧಾನ ಪರಿಷತ್ತಲ್ಲಿ ಆಗಿರ್ತಕ್ಕಂಥ ಘಟನೆ. ನಾವು ವಿಧಾನಸಭೆ ಒಳಗಡೆ ಇದ್ವಿ, ಅದು ವಿಧಾನ ಪರಿಷತ್ತು. ನೀವು ಮಾಧ್ಯಮದಲ್ಲಿ ನೀವೆಷ್ಟು ಕೇಳ್ಪಟ್ರೋ ನಾನು ಅಷ್ಟೇ ಕೇಳ್ಪಟ್ಟೆ. ಅದು ಕೋರ್ಟಲ್ಲಿ ಇರೋದ್ರಿಂದ ಆ ಕೋರ್ಟ್ ಉತ್ತರ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ನಂಗ್ಲಿ ಪಟ್ಟಣ ಪಂಚಾಯತಿ ಅಂತ ಪ್ರಸ್ತಾವನೆ ಸಲ್ಲಿಸಿದೆ. ಪಟ್ಟಣ ಪಂಚಾಯತಿ ಆದ ಸಂದರ್ಭದಲ್ಲಿ ಅಲ್ಲಿ ಕೇಂದ್ರದ ಕೆಲವು ಸ್ಕೀಮ್ಸ್ ಎನ್ ಆರ್ ಜಿ ಆಗಲಿ ಅದೆಲ್ಲ ಕಟ್ಟಾಗುತ್ತೆ ಅಲ್ವಾ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಈಗ ನೋಡಿ ಜನಭಾವ ಜಾಸ್ತಿ ಆಗಿದೆ. ಸೊ ನಮ್ದು ಏನಾಗಿದೆ, ಈಗಾಗಲೇ ಆರು ಮೆಂಬರ್ ಇದ್ದಾರೆ ಅಲ್ಲಿ, ಜನಭಾವ ಜಾಸ್ತಿ ಆಗಿದೆ, ಸಾಕಷ್ಟು ವಾರ್ಡ್ಸ್ ಇದ್ದಾವೆ, ಎಲ್ಲ ಸಕಲ ಸೌಲಭ್ಯ ಇರ್ತಕ್ಕಂಥ ಜನಭಾವದ ಇರ್ತಕ್ಕಂಥ ನಂಗ್ಲಿ. ಆ ನಂಗ್ಲಿದಲ್ಲಿ ನೂರು ಬೆಡ್ ಹಾಸ್ಪಿಟ್ಲ್ ಕೂಡ ಹಾಕೊಂಡ್ಬಂದಿದ್ವಿ ಮೊನ್ನೆ, ಅದು ಶಂಕುಸ್ಥಾಪನೆ ಕೂಡ ಮಾಡಿಕೊಟ್ಟಿದ್ವಿ. ಖಂಡಿತವಾಗ್ಲೂ ಮುಳಬಾಗಲ್ ತಾಲೂಕಲ್ಲಿ ನಂಗ್ಲಿ ಅನ್ನೋ ಪ್ಲೇಸಲ್ಲಿ ಅದು ನೀಡಿದೆ, ಖಂಡಿತವಾಗ್ಲೂ ನೀಡಿದೆ. ಇಲ್ಲಿ ರಾಜಕಾರಣ ಮಾಡೋದು ಬೇಡ, ನಾವು ಖಂಡಿತವಾಗ್ಲೂ ನೀಡಿದೆ. ಪಟ್ಟಣ ಪಂಚಾಯತಿ ಆಗಲಿ ಅಂತ ನಾನು ಪ್ರಪೋಸಲ್ ಇಟ್ಟಿದ್ದೀನಿ ಕೂಡ, ಗೌರ್ಮೆಂಟ್ ಒಪ್ಕೊಂಡಿದ್ದಾರೆ. ಎಸ್ ಹೌದು, ಇದಕ್ಕೆ ಆದ್ಯತೆ ಬರ್ತದೆ, ನಾವೆಲ್ಲ ಸರ್ವೆ ಮಾಡಿ ಅನುಮೋದನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ನಂಗ್ಲಿ ಪಟ್ಟಣ ಪಂಚಾಯತ್ ಆಗಲಿ ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ.
ಸರ್, ಅದು ಬಿಲ್ಡಿಂಗ್ ಇದೆ ಇದೆಯಲ್ವಾ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇನ್ನೂ ಯಾವ ಬಿಲ್ಡಿಂಗ್ ಬೇರೆ ಯಾವ?
ಹಾಂ ಸರ್, ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ನೋಡಿ ಸರ್, ನನಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ ಅಲ್ಲಿ, ಎಮ್ ಎಲ್ ಎ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಎಲ್ಲ ಸೂರ್ಯ ನಡೆಯಲ್ಲಿ ಅಂತಂದ್ಬಿಟ್ಟು ಒಂದು ಬಿಲ್ಡಿಂಗ್ ಕೇಳಿದ್ದೀನಿ ಸರ್, ನಲವತ್ತೈದು ಕೋಟಿದು. ಆಲ್ ಡಿಪಾರ್ಟ್ಮೆಂಟ್ ಒಂದೇ ಬಿಲ್ಡಿಂಗಲ್ಲಿ ಬರೋ ಥರ ಒಂದು ಕೇಳಿದ್ದೀನಿ sir. All building all department ಒಂದೇ ಬಿಲ್ಡಿಂಗಲ್ಲಿ ಬರೋ ಥರ ಕೇಳಿದ್ದೀನಿ ಸರ್. ಸೊ ಮುಂದಿನ ದಿವಸದಲ್ಲಿ ಹಣಕಾಸಿನ ವ್ಯವಸ್ಥೆಯನ್ನು ನೋಡ್ಕೊಂಡು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸರ್. ನಾನು ನಂಜನಗೂಡಲ್ಲಿ ಮತ್ತು ಇದರಲ್ಲಿ ಮದ್ದೂರಲ್ಲಿ ನೋಡಿದ್ದೀನಿ ಸರ್, ಒಂದೇ ಬಿಲ್ಡಿಂಗು ಎಲ್ಲ ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ ಒಂದೇ ಕಡೆ ಬರೋ ಥರ. ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಆಫೀಸ್ ಇಲ್ಲ, ಬಿ ಒಗೆ ಆಫೀಸ್ ಇಲ್ಲ, okay, C D P ಒಗೆ office ಇಲ್ಲ, ಓಕೆ, ಹಾಂ, ಈಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಅದೆಲ್ಲ ಹೋಗಿ ಅವ್ರು ಇದರಲ್ಲಿ ಮಲ್ಕಂತವ್ರೆ.
ಎಲ್ಲ ಬಾಡಿಗೆ ಇದು.
ಸೊ ಅದಾದಮೇಲೆ ನಿಮಗೆ ಇಲ್ಲಿ ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ಗೆ ಕೂತ್ಕೊಳ್ಳೋ ಶೌಚಾಲಯ ಇಲ್ಲ. ಸೊ ಇದನ್ನೆಲ್ಲ ಮನಗಟ್ಟು ಮಾಡಿ ವಿತ್ ಫೋಟೋ ಸಮೇತವಾಗಿ ನಾನು ಗೌರ್ಮೆಂಟ್ ಕೊಟ್ಟಾಗ ಆದೇಶ ಅಡಿಯಲ್ಲಿ ನೆಕ್ಸ್ಟ್ ಬರ್ತಕ್ಕಂಥ ಬಜೆಟಲ್ಲಿ ಖಂಡಿತ ನಿಮ್ಗೆ ಹಾಕ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್. ಖಂಡಿತವಾಗ್ಲೂ ಅದಾಗುತ್ತೆ. ಬಹುಶಃ ನರಸಿಂಹ ತೀರ್ಥ ಪಕ್ಕದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಇಂಪ್ರೂವ್ಮೆಂಟ್ ಆಗಲಿ ಅಂತ ಕೇಳಿ, ಯಾಕಂದರೆ ಒಳ್ಳೆ ಹಾಸ್ಪಿಟ್ಲು, ಒಳ್ಳೆ ಬಸ್ ಸ್ಟ್ಯಾಂಡು, ಒಳ್ಳೆ ರೆವಿನ್ಯೂ ಹಾಸ್ಪಿಟ್ಲ್ ಬಂದ ರೆವಿನ್ಯೂ ಆಫೀಸ್ ಬಂದಾಗ ನಮ್ಮ ಟೌನ್ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ನನಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಕನಸದು, ಆ್ಯಕ್ಚುಲಿ ಕನಸು ಅದು ಆಗ್ತದೆ.
ಟೋಟಲಿ ಈ ಸದನದಲ್ಲಿ ನೀವು ಎತ್ತಿರೋ ಪ್ರಶ್ನೆಗಳಿಗೆ ಉತ್ತರ ಮತ್ತು ಸ್ಪಂದನೆ ಸಿಕ್ಕಿದೆಯಾ ಸರ್?
ನನಗೆ ಹನ್ನೊಂದರಲ್ಲಿ ಒಂಬತ್ತಕ್ಕೆ ಸಿಕ್ಕಿದೆ ಸರ್. ಹನ್ನೊಂದರಲ್ಲಿ ಒಂಬತ್ತಕ್ಕೆ ನೇರ ಉತ್ತರ ಸಿಕ್ಕಿದೆ. ಆ ನೇರ ಉತ್ತರದಲ್ಲಿ ಫೈನಾನ್ಸ್ ಅನುಗುಣವಾಗಿ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಈಗಾಗಲೇ ನನಗೆ ಮೈನಾರಿಟಿ ವಿಚಾರಕ್ಕೆ ಬಂದಾಗ ನಾನು ಮಾತಾಡಿದ್ದು ತುಂಬ ದೊಡ್ಡ ಮಟ್ಟಕ್ಕೆ ಮಾತಾಡಿದೆ ಸರ್. ಆಫ್ the record ಇನ್ನೂ ಜೋರಾಗಿ ಮಾತಾಡಿದೆ ನಾನು ಮತ್ತು ಜಮೀರ್ ಮತ್ತು ಆಫೀಸಲ್ಲಿ ದೊಡ್ಡ ಮಟ್ಟಕ್ಕೆ ಕೂತ್ಕೊಂಡ್ವಿ. ಸೊ ಆಗ ನೀವು ಹೇಳಿದ ತಪ್ಪು ನಾನಂತ ಒಂದು ವಾದ ಮಾಡಿದೆ. ಇಪ್ಪತ್ತ್ಮೂರು ಸಾವಿರ ಜನ ಅಂತ ಹೇಳ್ತೀರಲ್ಲ ಮುಳಬಾಗಿಲು ತಾಲೂಕಲ್ಲಿ ಮೈನಾರಿಟಿ, ನಿಮ್ಮ ಮೈನಾರಿಟಿ ಬಗ್ಗೆ ಗೊತ್ತಿದೆಯಾ ಅಂತ ಕೇಳಿದೆ. ಇಲ್ಲ, ನಾನು ಬೈ ತಪ್ಪು ಮಾತಾಡಿದೆ ಅಂತ ಹೇಳಿದ್ರು. ಸೊ ಅದರಿಂದ ಈಗ ಉರ್ಸ್ ಆಗ್ಬಿಡ್ಲಿ ಸರ್. ಉರ್ಸಾಗಿದ್ದು ನೆಕ್ಸ್ಟ್ ಇದು ಮಾಡಿಕೊಟ್ಲೆ ಉರ್ಸಕ್ಕೆ ಏನೇನು ಆಗಬೇಕು ಅಂತ ಎಲ್ಲ ಬರ್ಕೊಟ್ಟಿದ್ದೀನಿ ಸರ್, ಸುಮಾರು ಹದಿನೈದು ಕೋಟಿಯಲ್ಲಿ. ಸೊ ಬಹುಶಃ ಹದಿನೈದರಿಂದ ಇಪ್ಪತ್ತೆರಡು ಕೋಟಿ ಒಳಗಡೆ ಉರ್ಸಕ್ಕೆ ಉರ್ಸು ಮಂಡಳಿ ಮಾಡಿ ಉರ್ಸನ್ನು ಇಂಪ್ರೂವ್ ಮಾಡ್ತಕ್ಕಂಥ ನನ್ನ ಕರ್ತವ್ಯ ಉಟ್ಕೊಂಡಿದ್ದೀನಿ ಸರ್. ನನ್ನ ಸಾರಿ ನನ್ನ ಕನಸು ಸರ್ ಅದು. ಸಾಕಷ್ಟು ದೇಶಗಳಿಂದ ರಾಜ್ಯಗಳಿಂದ ನಮ್ಮ ಉರ್ಸಿಗೆ ಬರ್ತಾರೆ ಸರ್. ಅನಾನುಕೂಲ ಆಗ್ದಂಗೆ ಅದನ್ನು ವ್ಯವಸ್ಥೆ ಮಾಡ್ತಕ್ಕಂಥ ಧರ್ಮವನ್ನು ಒಬ್ಬ ಶಾಸಕನ ಒಪ್ಕೊಂಡಿದ್ದೀನಿ ಸರ್. ಖಂಡಿತ ನೆಕ್ಸ್ಟ್ ಒಳಗಡೆ ಮಾಡ್ಕೊಡ್ತೀನಿ.
ಎಲ್ಲೋ ಒಂದು ಕಡೆ ಮೈನಾರಿಟಿ ಅಂತ ಒಂದು ಕಡೆ ನಿಮ್ಮ ಚುನಾವಣೆಯಲ್ಲಿ ಹಿಂದೇಟಾಗುತ್ತೆ, ಆದ್ರೂ ಅವರ ಅಭಿವೃದ್ಧಿ ಕೆಲಸಕ್ಕೆ
ನಾನು ಚುನಾ ನಾನು ಚುನಾವಣೆ ಬಗ್ಗೆ ಅಂತ ನಾನು ಮಾತಾಡ್ತಾ ಇಲ್ಲ. ತೊಂಬತ್ತೇಳು ಸಾವಿರ ಜನ ಓಟ್ ಹಾಕಿದ್ದಾರೆ, ಇವ್ರು ಮಾತ್ರ ನನ್ನ ಶಾಸಕನು. ಎರಡು ಲಕ್ಷ ಇಪ್ಪತ್ತು ಜನ ಇದ್ದಾರೆ, ಇವ್ರು ನನ್ನ ಶಾಸಕನಲ್ವಾ? ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೂ ನನ್ನ ಶಾಸಕನೇ. ನನಗೆ ಓಟ್ ಹಾಕ್ಲಿ ಓಟ್ ಹಾಕದೇ ಇರಲಿ, ಎಲ್ರಿಗೂ ನನ್ನ ಶಾಸಕನೇ. ಮುಳಬಾಗಲ್ ತಾಲೂಕಿನ ಜೆ ಡಿ ಎಸ್ ಶಾಸಕ ಅಂತಾರೆ ಹೊರತು ಓಟ್ ಹಾಕ್ದವ್ರಿಗೆ ಮಾತ್ರ ಶಾಸಕ ಅಂತ ಕರೆಯಲ್ವಲ್ಲ. ಸರ್ವತೋಮುಖ ಅಭಿವೃದ್ಧಿಗೆ ನಾನು ಶಾಸಕ ಹೊರತು ಓಟ್ ಹಾಕ್ದವ್ರಿಗೆ ಮಾತ್ರ ನಾನು ಶಾಸಕನಲ್ಲ. ಪ್ರಜಾಪ್ರಭುತ್ವ ಅಡಿಯಲ್ಲಿ ನಾನು ಶಾಸಕನಾಗಿದ್ದೇನೆ ಸರ್, ಎಲ್ರಿಗೂ ನಾನು ಶಾಸಕ. ಓಕೆ, ಇವತ್ತು ತೊಂಬತ್ತೇಳು ಸಾವಿರ ಜನ ಓಟ್ ಹಾಕಿದ್ದಾರೆ, ನಿಯರ್ ಬೈ ಒಂದು ಲಕ್ಷ ಜನ ಓಟ್ ಹಾಕಿದ್ದಾರೆ. ಇನ್ನೊಂದು ಲಕ್ಷ ಜನ ಓಟ್ ಹಾಕ್ಬೇಕಾದ್ರೆ ಅಭಿವೃದ್ಧಿ ಮಾಡಿದ್ರೆ ಓಟ್ ಹಾಕ್ತಾರೆ, ಇಲ್ಲಾಂದ್ರೆ ಓಟ್ ಹಾಕಲ್ಲ.
ಅದಕ್ಕೆ ನಿಮ್ಮ ಭಯ ಕೊಟ್ಟಿದ್ದಾರೆ ಕೆಲವು ಕೌನ್ಸಿಲರ್ಲೆಲ್ಲ ಸೇರಿ ನೀವು ಮಾಡಿದ್ದು ಒಳ್ಳೆ ಕೆಲಸ ನಮ್ಮ ಅಭಿವೃದ್ಧಿಗೆ ಅಂತ ಒಳ್ಳೆ ರೆಸ್ಪಾನ್ಸ್.
ಈಗಾಗಲೇ ಈಗ ನನ್ನ ನನ್ನ ಅನುದಾನ ಅಡಿಯಲ್ಲಿ ಮೂರು ಕೋಟಿ ರೂಪಾಯಿ ಮೈನಾರಿಟಿ ಅವ್ರಿಗೆ ತಂದಿದ್ದೀನಿ ಸರ್. ಈಗಾಗಲೇ ನಾಲ್ಕೂವರೆ ಕೋಟಿ ರೂಪಾಯಿ ಇದರಲ್ಲಿ ತಂದಿದ್ದೀನಿ ಸರ್. ನಾನು ಹಾಸ್ಟೆಲ್ ಕಟ್ಟಕ್ಕೆ ತಂದಿದ್ದೀನಿ ಇಲ್ಲಿ ಬಾಳಸಂದ್ರದಲ್ಲಿ. ನಾಲ್ಕೂವರೆ ಕೋಟಿ ರೂಪಾಯಿ ಆಲ್ರೆಡಿ ಶಂಕುಸ್ಥಾಪನೆ ಮಾಡಿಕೊಟ್ಟಿದ್ದೀನಿ ಸರ್. ಬುಧವಾರ ಅಥವಾ ಗುರುವಾರ ಬಂದು ಮೂರು ಕೋಟಿ ರೂಪಾಯಿ ಆಲ್ರೆಡಿ ಟೌನ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಮೂರು ಕೋಟಿ ರೂಪಾಯಿ ನನ್ನ ಅನುದಾನದಲ್ಲಿ ಮತ್ತು ನನ್ನ ಅನುದಾನ ಅಡಿಯಲ್ಲಿ ನನ್ನ ಅಡಿಯಲ್ಲಿ ಮೂರು ಕೋಟಿ ರೂಪಾಯಿ ಬಂದಿದೆ ಮೈನಾರಿಟಿ ಅವರಿಗೆ. ಅದನ್ನು ಹ್ಯಾಂಡ್ ಮಾಡಿ ಇವತ್ತು ನೂಕಲ್ ಬಂಡ ಏರಿಯಾ ಕಡೆ ಏನೇನು ಸಮಸ್ಯೆಗಳಿದೆ ಸರ್, ಆ ಸಮಸ್ಯೆಗಳೆಲ್ಲ ಬಗೆಹರಿಸೋದು ನನ್ನ ಧರ್ಮ ಅನ್ಕೊಂತೀನಿ ಸರ್. ಯಾರಾದರೂ ರೋಡ್ ಅಂತ ಬಂದಾಗ ರೋಡ್ ಕಿತ್ತೋಗಿದ್ರೆ ಯಾರನ್ನೂ ಬೈಯಲ್ಲ, ಯಾವನು ಕ್ಯಾ ಶಾಸಕನ ಬೈತಾರೆ. ಸೊ ಅದರಿಂದ ಓಟ್ ಹಾಕ್ದವರು ಓಟ್ ಹಾಕ್ದಿದ್ದಂತಲ್ಲ, ಎಲ್ಲ ನನ್ನ ತಂದೆ ತಾಯಿಂದಿರು, ಎಲ್ಲ ನನ್ನ ಅಕ್ಕ ತಂಗಿರು, ಇಡೀ ನನ್ನ ಮುಳಬಾಗಿಲು ಕುಟುಂಬ ನನ್ನ ಕುಟುಂಬ ಅಂತ ನಾನು ಬಯಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಕೇಂದ್ರದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಏನು ಅವಹೇಳನಕಾರಿ ಮಾತಾಡಿದ್ದಾರೆ. ಈಗ ಎಲ್ಲರೂ ಕೂಡ ಅಲ್ಲಲ್ಲಲ್ಲಿ ಹೋರಾಟಗಳು ಶುರು ಆಗ್ತದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಮೀಸಲಾತಿ ಕ್ಷೇತ್ರದ ಶಾಸಕನಾಗಿ, ಒಬ್ಬ ಹಿಂದುಳಿದ ವರ್ಗದ ಶಾಸಕನಾಗಿ, ಇವತ್ತು ಗಡಿಭಾಗವಾಗಿರ್ತಕ್ಕಂಥ ನಮ್ಮ ಬಯಲುಸೀಮೆ ಶಾಸಕನಾಗಿ ಅಮಿತ್ ಶಾ ಮಾತಾಡ್ತಕ್ಕಂಥ ತಪ್ಪು ಅಂತ ವಾದ ಮಾಡ್ತೀನಿ ಸರ್. ಯಾಕೆಂತಂದರೆ ಇವತ್ತು ಭವಿಷ್ಯ ಸಂವಿಧಾನ ಇಲ್ಲ ಅಂತಂದರೆ ನಮ್ಮ ರಾಷ್ಟ್ರನೇ ಇರ್ತಾ ಇರಲಿಲ್ಲ. ಇವತ್ತು ಸಂವಿಧಾನ ಅಡಿಯಲ್ಲಿ ಸಂವಿಧಾನದ ಬದ್ಧವಾಗಿ ಇವತ್ತು ನಾವು ಶಾಸಕನಾಗಿದ್ದೀವಿ ಸರ್. ಪ್ರತಿಯೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ನಡೀತಾ ಇರ್ತಕ್ಕಂಥದ್ದು, ಇವತ್ತು ಸಿಸ್ಟಮ್ ನಡೀತಾ ಇರೋದು ಸಂವಿಧಾನದಲ್ಲಿ. ಅಂಥ ವ್ಯಕ್ತಿ ಹೆಸರೇಳು ಬರಲು ಭಗವಂತನ ಹೆಸರೇಳಿ ಮುಕ್ತಿ ಸಿಗುತ್ತೆ ಅಂದಾಗ ಎಲ್ಲೋ ಒಂದು ಕಡೆ ಅಂಬೇಡ್ಕರ್ಗೆ ಅವಮಾನ ಮಾಡಿದಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಹೇಳಿಕೆ ಅಮಿತ್ ಶಾ ಯಾವ ಇದರಲ್ಲಿ ಕೊಟ್ಟರು, ಯಾವ ವ್ಯಕ್ತಿತ್ವದಲ್ಲಿ ಕೊಟ್ಟರು ಅಂತ ಅರ್ಥ ಆಗ್ತಾಯಿಲ್ಲ ಸರ್. ಖಂಡಿತವಾಗ್ಲೂ ಅದು ಮುಂದಿನ ದಿವಸದಲ್ಲಿ ಕೂಡ ಅವರು ಎಚ್ಚೆತ್ಕೊಂಡಿದ್ದಾರೆ. ಈಗಾಗಲೇ ಮೀಟಿಂಗ್ ನಡೆದಿದೆ, ಎಚ್ಚೆತ್ಕೊಂಡಿದ್ದಾರೆ. ಅದಕ್ಕೆ ರೀ ರೀ ಉತ್ತರ ಕೊಡ್ತಾರೆ ಅಂತ ನಾನು ಕಾದು ನೋಡ್ತೀನಿ, ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ.
ಸರ್, ನಗರಸಭೆಗೆ ಸಂಬಂಧಪಟ್ಟಿದಂತೆ ಬುಸಾಲ್ಕುಂಟೆಯಲ್ಲಿ ಒಂದು ರಾಜಕಾಲುವೆ ಮುಚ್ಚಬಿಟ್ಟು ಅಲ್ಲಿ ಭಯಂಕರ ಆದಂತಹ ಒಂದು ಮೂರ್ನಾಲ್ಕು ವಾರ್ಡನ್ನ ನೀರು ಅಲ್ಲಿ ಸ್ಟಾಕ್ ಆಗಿದೆ. ತುಂಬಾ ಅದೇ ಸ್ವಚ್ಛತೆ ಇಲ್ದಿರ ತುಂಬಾ ಅವ್ಯವಸ್ಥೆಗಳಾಗಿದೆ. ಅದರಿಂದ ರೋಗ ರುಜಿನಗಳು ಹರಡುವ ಸಂಭವ ಜಾಸ್ತಿ ಇದೆ. ಅದ್ರ ಜೊತೆಗೆ ಕೋಳಿ ತ್ಯಾಜ್ಯಗಳು, ಕವರ್ಗಳು, ಅದು ಇದು ಅಲ್ಲೆಲ್ಲ ಸುತ್ತಕೊಂಡು ಗಬ್ಬು ನಾನು ಮಾಡ್ತಿದೆ. ಆ, ನಗರಸಭೆ ಪೌರಾಯುಕ್ತರಿಗೆ ಫೋನ್ ಮಾಡಿದ್ರು ಯಾವುದೇ ರೀತಿಯಾದಂಥ
ಈಗ ನನ್ನ ಗಮನ ಕೂಡ ಫೇಸ್ಬುಕ್ಕಲ್ಲಿ ಬಂದಿದೆ, ಕೆಲವು ಮಾಧ್ಯಮದವರು ಫೋನ್ ಮಾಡಿ ಕೂಡ ಹೇಳಿದ್ದಾರೆ. ಈಗಾಗಲೇ ಬುಧವಾರ ಗುರುವಾರ ನಾನು ಟೌನ್ಗೆ ಎಂಟ್ರಿ ಆಗ್ತಿದ್ದೀನಿ ಸರ್. ನಾನು ಸಿಟಿ ಕಮಿಷನರ್ ಕರ್ಕೊಂಡು, ಅಂದರೆ ಆಯುಕ್ತರು ಕರ್ಕೊಂಡು, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡು ಇಡೀ ಸಿಟಿ ರೌಂಡ್ ಆಗ್ತಿದ್ದೀನಿ. ಎಲ್ಲೆಲ್ಲೂ ರಾಜಕಾಲ ಒತ್ತು ಆಗಿದೆ, ಖಂಡಿತವಾಗಿ ನೋಟಿಸ್ ಕೊಟ್ಟು ಬಿಡುಗಡೆ ಮಾಡಲಿಕ್ಕೆ ನೋಡ್ತಿದ್ದೀನಿ. ಈಗಾಗಲೇ ನಮಗೆ Sangam theatre road double road ಮಾಡಲಿಕ್ಕೆ ನಾನು ಅಲ್ಲಿ ನೋಟಿಸ್ ಜಾರಿ ಆಗಿದೆ ಸರ್. ಪಿ ಡಬ್ಲ್ಯೂಯಿಂದ ಆ ಜಾಗ ಕೂಡ ಒತ್ತುವರಿಗೆ ನಾವು ಇಳಿತಾ ಇದ್ದೀವಿ ಸರ್. ಅಲ್ಲಿ ಡಬಲ್ ರೋಡ್ ಮಾಡಿ ಕೋರ್ಟಿಂದ ಅಪ್ ಟು ಬಾ ಇದು ತನಕ, ಇಲ್ಲಿ ಬಾಲಾಜಿ ಭವನ್ ತನಕ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ ಸರ್. ಅದು ಉದ್ಘಾಟನೆಗೆ, ಶಂಕುಸ್ಥಾಪನೆಗೆ ನೆಕ್ಸ್ಟ್ ವೀಕ್ ಬರ್ತಾಯಿದ್ದೀನಿ ಸರ್. ಖಂಡಿತವಾಗಿ ನಾವೆಲ್ಲ ಸೇರಿ ಒಂದು ಸಿಟಿ ರೌಂಡ್ ಹಾಕಿ ಇನ್ನು ಮುಂದೆ ಇನ್ನೆರಡು ಮೂರು ತಿಂಗಳಲ್ಲಿ ಸಿಟಿ ಒಂದು ವ್ಯವಸ್ಥೆ ಮಾಡಲಿಕ್ಕೆ, ಸುವ್ಯವಸ್ಥೆ ಮಾಡಲಿಕ್ಕೆ ಸಕಲ ಪ್ರಯತ್ನವನ್ನು ನಾನು ಮಾಡಲಿಕ್ಕೆ ಸಿದ್ಧವಾಗಿದ್ದೀನಿ ಸರ್.
ಸರ್, ಈಗ ನಮ್ಮ ಶ್ಯಾಮೇಗೌಡರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರು, ಅರಣ್ಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ, ಅದು ತಮ್ಮ ಗಮನಕ್ಕೆ ಬಂದಿದೆ?
ಆಗಾಗಲೇ ಗಮನಕ್ಕೆ ಬಂದು ಅರಣ್ಯ ಅಧಿಕಾರಿಗಳು ಕೂಡ ಲೆಟ್ರ್ ಹಾಕಿ, ಡಿ ಎಫ್ ಓಗೆ ಲೆಟ್ರ್ ಹಾಕಿ, ಇವತ್ತು ನಮ್ಮ ತಾಲೂಕು ಅರಣ್ಯ ಅಧಿಕಾರಿಗಳಿಗೂ ಲೆಟ್ರ್ ಹಾಕಿ ನಾನು ಹಾಕಿದ್ದೀನಿ ಸರ್. ಇನ್ನು ಖಂಡಿತವಾಗ್ಲೂ ಬಡವ್ರ ತಂಟೆಗೆ ನೀವು ಹೋಗಂಗಿಲ್ಲ ಇನ್ಮೇಲೆ. ಇನ್ಮೇಲೆ ಏನೇನು ಒತ್ತುವರಿ ಆಗಿದೆ ನಾನು ಪ್ರೆಸ್ ಮೀಟ್ ಮಾಡಿ ಬುಧವಾರ ಗುರುವಾರ ಆಫೀಸ್ಗೆ ಹೋಗ್ತಾ ಇದ್ದೀನಿ ಸರ್. ನಾನು ಹೇಳ್ತೀನಿ, ಇನ್ಯಾರೋ ಬರುವ ಬಡವರ ಒತ್ತುವರಿಯನ್ನು ನೀವು ಒತ್ತುವರಿ ಮಾಡೋಂಗಿಲ್ಲ. ಈ ಕೋಲಾರ ಜಿಲ್ಲೆಯಲ್ಲಿ ಬಡವ್ರಿಗೊಂದು ಶ್ರೀಮಂತರಿಗೊಂದು ನ್ಯಾಯ ಆಗಿದೆ ಸರ್. ಇವತ್ತು ಏನು ನಡೀತಿದೆ ನಮ್ಮ ಜಿಲ್ಲೆಯಲ್ಲಿ ಕರ್ಮಕಾಂಡ, ಈ ಕರ್ಮಕಾಂಡ ಆಚೆ ಆಗೋ ತನಕ, ಬಯಲಾಗೋ ತನಕ ಯಾರ ಬಡವ್ರ ತಂಟೆಗೂ ಅರಣ್ಯ ಅಧಿಕಾರಿಗಳು ಹೋಗಂಗಿಲ್ಲ ಸರ್. ಹೋದರೆ ನಾನು ಜನಕ್ಕೆ ಕೇಳ್ಕೊಡ್ತೀನಿ, ನೀವು ಅವ್ರಿಗೆ ಚೀಮಾರೆ ಹಾಕಿ, ನೀವು ಅವ್ರಿಗೆ ಚೀಮಾರೆ ಹಾಕಿ. ಇವತ್ತು ಬಡವ್ರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು ನಡೀತಾ ಇದೆ, ಚೀಮಾರೆ ಹಾಕಿ. ನಾನಿನ್ನೂ ತಾಲೂಕು ಆಫೀಸ್ಗೆ ಮುತ್ತಿಗೆ ಬಂದಿಲ್ಲ. ಮುತ್ತಿಗೆ ಆದರೆ ಅದು ದೊಡ್ಡ ಮಟ್ಟಿಗೆ ಸಿನಿಮಾ ಇರ್ತದೆ. ಅಲ್ಲಿ ತನಕ ಬಿಡಬೇಡಿ ಅಂತ ಅದು ಅರಣ್ಯ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಅಲ್ಲಿ ಭ್ರಷ್ಟಾಚಾರ ಆಗಿದೆಯಾ?
ಶ್ರೀನಿವಾಸಪುರದಲ್ಲಿ
ಕೇಳಿದ್ದೀನಿ, ಲೆಟರ್ ಕೇಳಿದ್ದೀನಿ. ಭ್ರಷ್ಟಾಚಾರ ಆಗಿದೆಯಲ್ಲ, ನನ್ನ ಉತ್ ಲೆಟ್ರಿಗೆ ಉತ್ತರ ಬಂದಾಗ ಗೊತ್ತಾಗೋದು. ನಾನು ಆಗಾಗಲೇ ಮುಕ್ ಮೌಖಿಕವಾಗಿ ನಾನು ಲೆಟ್ರ್ ಕೇಳಿದ್ದೀನಿ ಸರ್, ನಮ್ಮಲ್ಲಿ ಡೌಟ್ ಬರ್ತಿದೆ, ಇದಕ್ಕೆ ಒಂದು ನನಗೆ ಉತ್ತರ ಕೊಡಿ ಅಂತ. ಆ ಉತ್ತರಕ್ಕೋಸ್ಕರ ಕಾಯ್ತೀನಿ.
ಸರ್, ಶ್ರೀನಿವಾಸಪುರದಲ್ಲಿ ನಿನ್ನೆ ಭೂಮಿ ಒತ್ತುವರಿ ಆಗಿದೆ ಅಂತ ಅರಣ್ಯ ಅಧಿಕಾರಿಗಳು ಹೋಗ್ತಾರೆ. ಅಲ್ಲಿಗೆ ಹೋದಾಗ ಕಂದಾಯ ಅಧಿಕಾರಿಗಳೇ ಹೋಗಿಲ್ಲ ಅಂತ ಹೇಳ್ತಾರೆ ಸರ್.
ಅದು ಎಲ್ಲೋ ಒಂದು ಕಡೆ
ಈ ಅಧಿಕಾರಿಗಳು ಮತ್ತೆ ಅದಕ್ಕೆ ಏನಾದ್ರು ಪಕ್ಷಪಾತ ತೋರಿದ್ದಾರೆ?
ಅಲ್ಲ, ಎಲ್ಲೋ ಒಂದು ಕಡೆ ನಾವು ಏನು ಅಧಿವೇಶನದಲ್ಲಿ ಮಾತಾಡಿದ್ವಿ, ಜಂಟಿ ಸರ್ವೆ ಮಾಡಿ ರೆವಿನ್ಯೂ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆ ಜಂಟಿ ಸರ್ವೆ ಮಾಡಿ ನಿಮ್ಮ ಬಂದು ನೀವು ತಗೊಳ್ಳಿ ಅಂತ ನಾವು ಉತ್ತರ ಕೊಟ್ಟಿರೋದು. ಬಹುಶಃ ನಿನ್ನೆ ಆ ಫಾರೆಸ್ಟ್ ಇಲಾಖೆ ಹೋಗಿದ್ದಾರೆ, ಕಂದಾಯ ಇಲಾಖೆ ಹೋಗಿಲ್ಲ. ಇಲ್ಲಿ ಗೊತ್ತಾಗ್ತದೆ ಸರ್ಕಾರದಲ್ಲೇ ಎರಡೆರಡು ಡ್ರಾಮಾ ನಡೀತಾ ಇದೆ ಅಂತ, ಸರ್ಕಾರದಲ್ಲೇ ಎರಡೆರಡು ಡ್ರಾಮಾ ನಡೀತಾ ಇದೆ ಅಂತ ನೋಡಬೇಕು. ಇದು ಜನಸಾಮಾನ್ಯರಿಗೆ ಕ್ಲಿಯರ್ ಕಿಚ್ ಪಿಕ್ಚರ್ ಗೊತ್ತಾಗ್ತದೆ. ಸಿನಿಮಾ ಸುಬಿಸ್ತ ಮಾಮ ಅಂತ ಹೋಗ್ಲಿ.
ಇಲ್ಲ, ಅದನ್ನ ನೆಕ್ಸ್ಟ್ ಮಂತ್ ಎರಡನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದಾರೆ. ಮತ್ತೆ ಇಷ್ಟು ದೀರ್ಘವಾಗಿ
ಈಗ ನೋಡಿ, ಕೇಂದ್ರ ಸರ್ಕಾರ ನೋಡಿ ಒಂದು ನಿಮಿಷ, ಕೇಂದ್ರ ಸರ್ಕಾರದ ಆದೇಶವನ್ನ, ಸುಪ್ರೀಂ ಕೋರ್ಟ್ ಆದೇಶವನ್ನ ಯಾರೂ ಮೀರುವಂತಿಲ್ಲ. ಯಾರೇ ದೊಡ್ಡವರಾದರೂ ಕೂಡ ನಾವೆಲ್ಲ ಕಾನೂನು ರೀತಿಯಲ್ಲಿ ಚಿಕ್ಕೋರೆ. ಕಾನೂನಲ್ಲಿ ಏನು ಬರುತ್ತೋ ಅದಾಗಲಿ ಅಂತ ನಾನು ಕೇಳ್ಕೊತೀನಿ. ಕಾನೂನು ರೀತಿಯಲ್ಲಿ ಏನಾಗಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಈಗ ಈಗಾಗಲೇ ಗ್ರೇಡ್ ಟು ತಹಸೀಲ್ದಾರ್ ಅವರು ಅಮಾನತಾಗಿದ್ದಾರೆ mulbagal, ಅದ್ರ ಬಗ್ಗೆ
ನನ್ನ ಮಾಧ್ಯಮದಲ್ಲಿ ಕೇಳ್ಪಟ್ಟೆ ಸರ್, ಗ್ರೇಡ್ ಟು ತಹಸೀಲ್ದಾರ್ ಅಮಾನತ್ ಆಗಿದ್ದಾರೆ ಅಂತ ಆದೇಶ ಆಗಿದೆ.
ಆದೇಶ ಇದೆ.
ಆದೇಶ ಆಗಿ ಲೀನ್ ಕೂಡ ತೋರಿಸ್ಬಿಟ್ಟು ಅಂತ ಗೊತ್ತಾಯಿತು ಸರ್. ಇದ್ರ ಬಗ್ಗೆ ನನಗೆ ಬೆಳಗ್ಗೆ ತಾನೇ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಕಾಲ್ ಬಂದಿತ್ತು. ಸೊ ನಾನು ಇಮಿಡಿಯೇಟಾಗಿ ಬಂದು ನಾಲ್ಕು ಗಂಟೆ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾವ ಉದ್ದೇಶಕ್ಕಾಗಿದ್ದಾರೆ ಅನ್ನೋದನ್ನು ಅದು ಅವರ ಅವರ ಅವಧಿಯಲ್ಲಿ, ಅವರೇನು ವಿಸ್ತರಣೆ ಅವಧಿಯಲ್ಲಿ ಮಿತಿಮೀರಿ ಕೆಲಸ ಮಾಡಿದ್ದಾರೆ. ಗ್ರೇಡ್ ಟು ಗೊತ್ತಿ ಗ್ರೇಡ್ ಒನ್ ಗೊತ್ತಿಲ್ಲದೇ ಕೆಲಸ ಆದೇಶವನ್ನು ಹೊರಡಿಸಿದ್ದಾರೆ. ಬಹುಶಃ ನಾನು ಕೂಡ ನಾ ಇವತ್ತು ಉತ್ತರ ಕೈಗೆ ಬರೋ ತನಕ ನಾನೇನು ಮಾತಾಡಲಿಕ್ಕೆ ಆಗೋದಿಲ್ಲ. ಸೊ ಅದರಿಂದ ಉತ್ತರ ಕೈಗೆ ಬರಲಿ, ಮಿಕ್ಕಿದ್ದು ನಾನು ನೋಡ್ಕೊತೀನಿ.
ಅದೇ ಪೋಸ್ಟೇ ಶಿಫ್ಟ್ ಆಗಿದೆ ಸರ್ ಬೇರೆ ಕಡೆ.
ಲೀನ್ ತೋರಿಸ್ಬಿಟ್ಟಿದ್ದಾರೆ. ಲೀನ್ ತೋರಿಸಿದ ಏನಕ್ಕೆ ಅಂದರೆ, ಒಬ್ಬ ಸಸ್ಪೆಂಡ್ ಆರ್ಡರ್ಗೆ ಲೀನ್ ಹೆಂಗೆ ತೋರಿಸ್ತಾರೆ ಅಂತಂದರೆ ಅರ್ಧ ಸಂಬಳ ತೊಗೊಳ್ಳೋಕ್ಕೆ. ಅದು ಅರ್ಧ ಸಂಬಳ ತೊಗೊಬೇಕಂದ್ರೆ ಲೀನ್ ಒಂದು ಕಡೆ ಇರಬೇಕು. ಸೊ ಅದಕ್ಕೋಸ್ಕರ ಲೀನ್ ತೋರಿಸಿದ್ದಾರೆ ಸರ್. ಸೊ ಮುಂದಿನ ಒಂದು ಆದೇಶ ಏನಾಗುತ್ತೆ ಅಂದರೆ ಸರ್ಕಾರದಲ್ಲಿ ಕಾದು ನೋಡ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ.